ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಈಗಾಗಲೇ ನಾವು ಮಠದರ್ಶನವನ್ನ 105ನೇ ಮಠದರ್ಶನ ಮಾಡಿದ್ದೇವೆ. ಮತ್ತಷ್ಟು ಒಂದು ಮಂಡಲವನ್ನ 108ನೇ ಮಠವನ್ನು ಕೂಡ ತಲುಪಲಿದ್ದೇವೆ. ಮತ್ತಷ್ಟು ರಾಯರ ಮಠಗಳನ್ನ ತಲುಪುವಂತಹ ಈ ಜನ್ಮದ ಕಾರ್ಯಕ್ಕೆ ತಮ್ಮೆಲ್ಲರ ಬೆಂಬಲ ಇರಲಿ. ರಾಯರ ಆಶೀರ್ವಾದ, ಗುರು ಹಿರಿಯರ ಒಂದು ಆಶೀರ್ವಾದ ಸದಾ ನಮ್ಗಿರ್ಲಿ ಅಂತ ಚಿಂತನಾ ಮಂಥನವೆಂಬ ಕಾರ್ಯಕ್ರಮದಲ್ಲಿ ಒಂದಷ್ಟು ವಿಷಯಗಳನ್ನ ತಿಳ್ತಾ ಹೋಗ್ತೇವೆ. ಹಾಗಾಗಿ ರಾಯರ ಮಹಿಮೆಯನ್ನ ಹೇಳುವಂತಹ ಭಾಗ್ಯ ಹಾಗೂ ಕೇಳುವಂತಹ ಒಂದು ಸೌಭಾಗ್ಯ ನಮ್ಮಲ್ಲಿ ಈ ಜನ್ಮದಲ್ಲಿ ಬಂದಿದೆ. ಹಾಗಾದ್ರೆ ರಾಯರು ಎಷ್ಟು ಮಹಿಮೆ ಉಳ್ಳವರು ಅಂದ್ರೆ, ರಾಯರ ಪ್ರತಿಯೊಂದು ಹೆಸರಲ್ಲೇ ಮಹಿಮೆ, ಅವರ ಮಂತ್ರಾಲಯದ ಇದರಲ್ಲಿ ಸಿಗುವಂತಹ ಪ್ರತಿಯೊಂದು ವಸ್ತು ಕೂಡ ಮಹಿಮೆನೆ, ಅಲ್ಲಿಯ ಸ್ಥಳವೂ ಮಹಾ ಸನ್ನಿಧಿಯಾದಂಥದ್ದು. ಹಾಗಾಗಿ ಪ್ರತಿಯೊಂದು ಬಡಾವಣೆಯಲ್ಲೂ ಕೂಡ ರಾಯರ ಮಠ ಇದೆ, ಅದು ಕೂಡ ಮಹತ್ತರವಾದಂತಹ ನಮಗೆ ಸಿಕ್ಕಿರುವಂತಹ ಪುಣ್ಯ. ಹಾಗಾದ್ರೆ ರಾಯರ ಒಂದು ಸನ್ನಿಧಾನದಲ್ಲಿ ಪ್ರಮುಖ ಆಕರ್ಷಣೆ ಅಂದ್ರೆ ಒಂದು ಪರಿಮಳ ಪ್ರಸಾದ ಆಗ್ಬೋದು, ರಾಯರ ಮಂತ್ರಾಕ್ಷತೆ ಆಗ್ಬೋದು, ರಾಯರ ದರ್ಶನ ಆಗ್ಬೋದು. ಇಲ್ಲಿ ನನ್ನ ಅನಿಸಿಕೆ ಏನಂದ್ರೆ, ಎಲ್ಲೂ ಸಿಗದ ದರ್ಶನ ರಾಯರಲ್ಲಿ ನನಗೆ ಸಿಗುತ್ತೆ ಅನ್ನೋದು ನಿಮ್ಮಲ್ಲಿ ಕೂಡ ಆ ನಂಬಿಕೆ ಇದೆ. ನೀವೆಲ್ಲೇ ಹೋಗಿ ಯಾವುದೇ ದೇವಸ್ಥಾನ ಹೋಗ್ಲಿ, ಕಿಕ್ಕಿರಿದು ದೇವಸ್ಥಾನ ತಿರುಪತಿ ಹೋಗ್ಲಿ, ಅಲ್ಲಿ ನಿಮ್ಗೆ ದರ್ಶನ ತಪ್ಪಬಹುದು, ಒಂದು ಕ್ಷಣ ನಿಮಗೆ ಸಿಗ್ಬೋದು, ತೃಪ್ತಿ ಆಗದೆ ಇರ್ಬೋದು. ಆದರೆ ನನ್ನ ಅನುಭವ ಹಾಗೂ ಸಾಕಷ್ಟು ಭಕ್ತರ ಅನುಭವ ಏನಪ್ಪಾ ಅಂದ್ರೆ, ರಾಯರು ಖಂಡಿತವಾಗಿ ಕಣ್ತುಂಬ ದರ್ಶನ ಕೊಡ್ತಾರೆ ಅನ್ನೋದು ನನ್ನ ನಂಬಿಕೆ. ಈ ದರ್ಶನಕ್ಕೆ ಮಾತ್ರ ಅವ್ರು ಮೋಸ ಮಾಡೋದೇ ಇಲ್ಲ. ಯಾಕಂದ್ರೆ ಅವರು ಒಂದು ಸುತ್ತು ಹೋಗಿ ಮತ್ತೆ ನಾನು ದರ್ಶನ ಮಾಡ್ಬೇಕು ಅನ್ನೋದಾದ್ರೆ ಎಷ್ಟೇ ಸಾವಿರ ಇರ್ಲಿ, ಮತ್ತೆ ಅವ್ರ ಕಿವಿಯಲ್ಲಿ ನಿಂತು ಬೇಗ ದರ್ಶನವನ್ನು ಕೊಡುವಂತವ್ರು ರಾಯರು. ಅಕಸ್ಮಾತ್ ಇನ್ನ ನನ್ಗೆ 10 ನಿಮಿಷ ಬೇಕು ಅಂದ್ರೆ ಅಲ್ಲೇ ನಿಲ್ಲಿಸಿ ರಾಯರು ದರ್ಶನ ಕೊಡುವಂತಹ ಮಹಾನುಭಾವರು. ಅಂತಹ ದರ್ಶನವನ್ನ ಮಾಡುತ್ತಿರುವ ನಾವೇ ಧನ್ಯರು, ಇದನ್ನು ನೋಡುತ್ತಿರುವ ನೀವು ಸೌಭಾಗ್ಯವಂತರು ಅಂತ ಹೇಳ್ತಾ ಗುರುಗಳೇ ನಮಸ್ಕಾರ. ಈಗ ಒಂದು ಮಹಿಮೆಯನ್ನ ಹೇಳುವಂತಹ ಸಮಯ. ಅಂದ್ರೆ ಮಹಿಮೆಯನ್ನ ತಿಳ್ಕೋಬೇಕು ಅನ್ನೋ ಉತ್ಸಾಹ ಎಲ್ಲರಲ್ಲಿ ಇರುತ್ತೆ. ಅದರಲ್ಲಂತೂ ಮಹಾಮಹಿಮರಾದಂತಹ ರಾಘವೇಂದ್ರ ಸ್ವಾಮಿಗಳ ಹೆಸರು ಹೇಳ್ತೇನೆ ಮೈ ರೋಮಾಂಚನ. ಅದರಲ್ಲಿ ಮಂತ್ರಾಕ್ಷತೆ, ಮಂತ್ರವನ್ನ ಪಠಿಸಿಕೊಡುವಂತಹ ಆ ಅಕ್ಷತೆ ನಮ್ಮ ಕೈಯಲ್ಲಿ ಬಂದಾಗ್ಲೇ ಎಲ್ಲಾ ಸೌಭಾಗ್ಯ ಬಂದಾಯ್ತು ಅನ್ಸುತ್ತೆ. ಆ ಒಂದು ಅದ್ರ ಬಗ್ಗೆ ಹೇಳೋದಾದ್ರೆ,
ಸುಮತಿಭಿರನುಮೇಯಂ ಶುಭ್ರಕಾಜಂ ಸಖಾಜಂ ಸುಖಮಜಮನಪಾಜಂ ಮುಕ್ತ್ಯುಪಾಜಂ ವಿಮಾಜಂ ನೃಹಜಮಹಮಮೇಜಂ ಧ್ಯೇಜಮಾಮ್ನಾಯಗೇಜಂ ಸದಜಮಸದಜೇಜಂ ಶ್ರೀಸಹಾಜಂ ಭಜೇಜಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ವೃಕ್ಷಾಯ ನಮತಾಂ ಕಾಮಧೇನವೇ. ನಮ್ಗೆ ಮಂತ್ರಾಕ್ಷತೆ ಮಂತ್ರಾಲಯ ಅನ್ನೋ ಹೆಸರಲ್ಲೂ ಸೇರ್ಕೊಂಡ್ಬಿಟ್ಟಿದೆ. ಮಂತ್ರ ಮಂತ್ರ, ಮಂತ್ರಾಕ್ಷತೆ, ಮಂತ್ರಾಲಯ, ಮಂತ್ರಮುನಿ, ಹೀಗೆ ರಾಯರ ಬಗ್ಗೆ, ಅವರ ಕ್ಷೇತ್ರದ ಬಗ್ಗೆ, ಮತ್ತೆ ಅವರ ಪ್ರಸಾದದ ಬಗ್ಗೆ ಎಲ್ಲಾ ಮಂತ್ರ ಮಂತ್ರ ಮಂತ್ರ.
ಹೌದು. ಹೌದು.
ಮಂತ್ರ ಅಂತಂದ್ರೆ ಏನು? ನಿಜವಾಗಿ ನಾವ್ ಹೇಳೋ ಕೃಷ್ಣನೂ ಒಂದ್ ಮಂತ್ರನೇ.
ಹೌದು.
ಅದು ನಮಃ ಓಂಕಾರ ಎಲ್ಲ ಸೇರಿಸಿ ಹೇಳೋದೇ ಮಂತ್ರ ಅಂತೇನಿಲ್ಲ. ಯಾಕೆ ಅಂದ್ರೆ ಮನನಾಥ ತ್ರಾಯತೆ ಅಂತ, ಎಷ್ಟು ಮನನ ಮಾಡ್ತೀರೋ ಅಷ್ಟು ಕಾಪಾಡತ್ತೆ, ಅದನ್ನ ಮಂತ್ರ ಅಂತ ಕರೀತಾರೆ.
ಅಷ್ಟು ಕಾಪಾಡ.
ಅದರಿಂದ ಅದು ಕೃಷ್ಣನಾಮ ಸ್ಮರಣೆ ಆಗ್ಬೋದು, ಗುರುರಾಯರ ಸ್ಮರಣೆ ಆಗ್ಬೋದು, ಅಂತೂ ಮಂತ್ರ ಅಂತ ಎಲ್ಲವನ್ನು ಕರಿತೀವಿ. ಇಲ್ಲಿ ಮಂತ್ರಾಕ್ಷತೆ ಅದಕ್ಕೇನಷ್ಟು ಪ್ರಾಶಸ್ತ್ಯ ಅಂದ್ರೆ, ನಾವೆಲ್ಲ ಈ ಲಕ್ಷ್ಮೀ ಪೂಜೆಯನ್ನ ಮಾಡ್ತಾ ಇರ್ತೀವಿ. ಅಲ್ಲಿ ಅಷ್ಟಲಕ್ಷ್ಮಿ ಪೂಜೆ ಅಂತೆಲ್ಲ ಕೇಳ್ತೀವಿ, ಅಲ್ಲಿ ಧಾನ್ಯ ಲಕ್ಷ್ಮೀ ಪೂಜೆ, ಧನಲಕ್ಷ್ಮಿ ಪೂಜೆ ಅಂತೆಲ್ಲ ಇದೆ.
ಲಕ್ಷ್ಮೀ ಪೂಜೆ,
ಅಲ್ಲಿ ಧಾನ್ಯ ಲಕ್ಷ್ಮಿ ಅಂದ್ರೇನು? ಧಾನ್ಯಗಳು ಮನೆಯಲ್ಲಿ ಅಭಿವೃದ್ಧಿ ಆಗ್ಬೇಕು. ಅಂದ್ರೆ ನಾವು ತಿನ್ನುವಂತ ಆಹಾರ ಪದಾರ್ಥ ನಮಗೆ ದಾರಿದ್ರ್ಯ ಬರಬಾರ್ದು, ಬಡತನ ಬರಬಾರ್ದು, ದಿವಸ ದಿವಸ ಹೆಚ್ಚೆಚ್ತಾ ಹೋಗ್ಬೇಕು ಮನೆಯಲ್ಲಿ ಅಂತ. ಅಕ್ಕಿ ಕಾಳು, ಬೇಳೆ ಎಲ್ಲ ಹೆಚ್ಚುತ್ತಾ ಹೋಗ್ಲಿ ಅಂತ. ಇದು ಅಷ್ಟೇ ಅಲ್ಲ ಉದ್ದೇಶ, ಹೊರತು ಅಕ್ಕಿ ಕಾಳು ಎಷ್ಟಿರತ್ತಲ್ಲ ಅಷ್ಟು ಕಾಲ ಒಳ್ಳೆ ಲೋಕ ಸಿಗತ್ತೆ ಅಂತ ಹೇಳ್ತಾರೆ.
ಹ್ಮ್.
ಮಂತ್ರಾಕ್ಷತೆಯನ್ನ ತಗೊಂಡ್ರೆ, ಗುರುರಾಯರ ಮಂತ್ರಾಕ್ಷತೆ ಅದನ್ನ ಪ್ರತಿನಿತ್ಯ ಧಾರಣೆ ಮಾಡ್ತಾ ಇದ್ರೆ ಎಷ್ಟು ಅಂದ್ರೆ ಅಕ್ಕಿ ಕಾಳು ಎಷ್ಟಿದೆಯೋ ಅಷ್ಟು ಕಾಲ ಒಳ್ಳೇದಾಗತ್ತೆ ಅಂತ.
ಹಾ.
ಅಂದ್ರೆ ಅಷ್ಟು ದಿವಸ ಒಳ್ಳೇದಾಗ್ಬೋದು, ಅಷ್ಟು ವರ್ಷ ಒಳ್ಳೇದಾಗ್ಬೋದು ಅಂತ. ಅಷ್ಟು ಪಾವಿತ್ರ್ಯ ಆ ಮಂತ್ರಾಕ್ಷತೆಗೆ ಇದೆ. ಅದರಲ್ಲೂ ಮಂತ್ರ ಅಕ್ಷತೆ ಅಂದ್ರೆ ಏನರ್ಥ? ಅಕ್ಷತ ಅನ್ನೋ ಶಬ್ದಕ್ಕೊಂದು ಅರ್ಥ ಇದೆ. ಕ್ಷತ ಆಗದೆ ಇರೋದು. ಕ್ಷತ ಅಂತಂದ್ರೆ ಏನು? ಸ್ವಲ್ಪ ತೊಂದ್ರೆ, ನಾಶ. ಅಂದ್ರೆ ಜೀವನದಲ್ಲಿ ತುಂಬಾ ದುಃಖ ಆಗ್ಬಿಟ್ರೆ ಒಬ್ಬ ವ್ಯಕ್ತಿ ಅಲ್ಲೇ ಸತ್ತ ಅಂತ ಅರ್ಥ ಹೇಳ್ತಾ ಇರ್ತಾರೆ.
ಹೌದು.
ನಾನು ಬದುಕಿದ್ರು ಕೂಡ ಸತ್ತಂತೆ ಅನ್ನೋ ತರ ಹೇಳ್ತಾ ಇರ್ತಾರೆ.
ಹೌದು.
ಕ್ಷತಿ, ಆ ಕ್ಷತಿ ಆಗ್ಬಾರ್ದು, ನಾಶ ಆಗ್ಬಾರ್ದು ಅಂದ್ರೆ ಅಕ್ಷತೆಯನ್ನ ಸ್ವೀಕಾರ ಮಾಡ್ಬೇಕು.
ಸರಿ.
ಅದನ್ನ ಅಕ್ಷತಾ ಕಾಳುಗಳು ಅಂತ. ಬರೀ ಅಕ್ಷತಾ ಕಾಳುಗಳು ಅಂದ್ರೆ ಈಗ ಮನೆಯಲ್ಲಿ ಅಕ್ಕಿ ಕಾಳಿದೆ, ಅದು ನಾವೇ ಹಾಕೊಂಡ್ಬಿಟ್ರೆ ಅಂದ್ರೆ ಬರೀ ಅಕ್ಕಿ ಕಾಳನ್ನ ಯಾವಾಗ ಹಾಕ್ತಾರೆ ನಮಗ್ ಗೊತ್ತು.
ಹ್ಮ್.
ಆ ಅಕ್ಕಿ ಕಾಳನ್ನು ಬೇರೆ ಸಂದರ್ಭದಲ್ಲಿ ಹಾಕ್ತಾರೆ. ಅದಕ್ಕೆ ಕುಂಕುಮ, ಅದಕ್ಕೆ ಅರಿಶಿನ ಬೆರೆಸಿದ್ರೆ ಅದು ಪೂಜೆಗೆ ನಾವು ಅದನ್ನ ತಗೊಳ್ತೀವಿ.
ಹ್ಮ್.
ಹಾಗಾದ್ರೆ ಒಂದೇ ಅಕ್ಕಿ ಕಾಳು, ಅದಕ್ಕೆ ಕುಂಕುಮ ಅಥವಾ ಅರಿಶಿನ ಬೆರೆಸ್ತೀವಿ. ನಾವು ರಾಯರ ಮಠದಲ್ಲೆಲ್ಲ ನೋಡ್ತೀವಿ, ಅನೇಕ ಕಡೆ, ಕೆಲವು ಕಡೆ ಮಠಗಳಲ್ಲಿ ಈ ಅರಿಶಿನ ಹಾಕಿರುವಂತ ಮಂತ್ರಾಕ್ಷತೆ, ಕೆಲವು ಕುಂಕುಮ ಹಾಕಿರುವಂತ ಮಂತ್ರಾಕ್ಷತೆ, ಅದು ಎರಡೂ ಪವಿತ್ರ ದ್ರವ್ಯನೇ, ಕುಂಕುಮ ಆಗ್ಲಿ ಹಳದಿ ಆಗ್ಲಿ ಮಠದ ಸಂಪ್ರದಾಯ ಇರುತ್ತೆ.
ಹ್ಮ್. ಹೌದು.
ಆದ್ರೆ ಹಾಗೆ ಅಕ್ಕಿ ಕಾಳನ್ನ ಕೊಡಲ್ಲ. ಏನ್ ಮಾಡ್ತಾರೆ? ಮಂತ್ರವನ್ನ ಎಲ್ಲ ಹೇಳಿ ಜಪ ಮಾಡಿ ಇಟ್ಟಿರ್ತಾರೆ. ನಾವು ಮಂತ್ರಾಕ್ಷತೆಯನ್ನ ಮನೆಯಲ್ಲಿ ಮಾಡ್ಕೊಳ್ಬೋದಾ ಅಂತ ಕೆಲವ್ರಿಗೆ ಪ್ರಶ್ನೆ ಇರುತ್ತೆ.
ಕೇಳಿ.
ನಾನೇನ್ ಹೇಳೋದು ಅಂದ್ರೆ ಮನೆಯಲ್ಲಿ ಮಾಡ್ಕೊಳ್ಳೋದು ಬೇಡ ಅಂತ ಅನ್ಸ್ತಾ ಇದೆ.
ಹ್ಮ್.
ಯಾಕೆ ಅಂತಂದ್ರೆ ಗುರುಗಳ ಸನ್ನಿಧಾನದಲ್ಲಿ ಇಸ್ಕೊಳ್ಳೋದಕ್ಕೆ ಒಂದು ಮಹತ್ವ ಇದೆ.
ಹ್ಮ್.
ಮನೇಲಿ ರಾಯರ ಫೋಟೋ ಇಟ್ಕೊಳ್ಳಿ, ಅದಕ್ಕೆ ಅರ್ಚನೆ ಮಾಡಿ. ಮಂತ್ರಾಕ್ಷತೆ ಅಂತ ಬಂದಾಗ ಸನ್ನಿಧಾನದಲ್ಲೇ ಹೋಗಿ ಇಸ್ಕೊಳ್ಳೋದು ತುಂಬಾ ಉತ್ತಮ.
ಹೌದು.
ಯಾಕೆ ಅಂದ್ರೆ ಈ ರಾಯರ ಮಠದ ಸ್ವಾಮಿಗಳಿರ್ತಾರಲ್ಲ, ಅವರ ಹತ್ರ ಯಾವಾಗ್ಲೂ ಒಂದು ಮಂತ್ರಾಕ್ಷತೆ ಇದ್ದೇ ಇರುತ್ತೆ.
ಹೌದು.
ಅದು ಒಂದು ಸಲ ಯಾವಾಗ್ಲೂ ದೇವ್ರ ಮುಂದೆ ಇಟ್ಟು ಮಂತ್ರ ಹೇಳಿ ಮಾಡಿರಲ್ಲ, ಯಾವಾಗ ಅವ್ರ ಜೊತೆಗಿರುತ್ತಲ್ಲ ಯಾವಾಗ್ಲೂ ಅದನ್ನ ಕೈಯಲ್ಲಿ ಯಾವಾಗ ಮಂತ್ರಾಕ್ಷತೆ ತಗೊಳ್ತಾ ಇರ್ತಾರೆ, ಅದನ್ನು ಮುಟ್ಕೊಂಡು ಜಪ ಮಾಡ್ತಾ ಇರ್ತಾರೆ. ಯಾವಾಗ ನಿರಂತರವಾಗಿ ಅವ್ರ ಹತ್ರನೇ ಇರುತ್ತೆ.
ಹ್ಮ್.
ನಾವ್ ಯಾವಾಗಲೋ ಒಂದ್ಸಲ ಮಂತ್ರ ಹೇಳಿ ಮನೇಲಿ ಇಟ್ಕೊಳ್ತೀವಿ, ಅದೇ ದೊಡ್ಡವ್ರ ಕೈಲಿ ಬಂದಾಗ, ದೊಡ್ಡವ್ರ ಅಭಿಮಂತ್ರಣ ಮಾಡಿದಾಗ ಅದಕ್ಕೊಂದು ಪವರ್ಫುಲ್ ಆದ ಒಂದೊಂದು ಇರುತ್ತೆ ರೀತಿ.
ಹೌದು. ಶಕ್ತಿ.
ಅದಕ್ಕೋಸ್ಕರ ಅಲ್ಲಿ ತಗೊಳ್ಳೋದೇ ಉತ್ತಮ ಮಂತ್ರಾಕ್ಷತೆಯನ್ನ. ಅದನ್ನ ಮನೆಯಲ್ಲೇ ಮಾಡ್ಕೊಳ್ಳೋದು ಅಷ್ಟು ಶ್ರೇಯಸ್ಸಲ್ಲ. ಅಷ್ಟೇ ಅಲ್ಲ, ಈ ಮಂತ್ರವನ್ನ ಯಾರು ಹೇಳ್ತಾರೆ? ಮಂತ್ರವನ್ನ ಗುರುಕುಲದಲ್ಲಿರೋ ಹುಡುಗರೆಲ್ಲ ಹೇಳ್ತಾರೆ.
ಹ್ಮ್.
ಪ್ರತಿನಿತ್ಯ ಗುರುಕುಲದಲ್ಲಿ ಎಲ್ಲ ವಿದ್ಯಾರ್ಥಿಗಳು ವೇದ ಮಂತ್ರ ಹೇಳ್ತಾ ಇರ್ತಾರೆ, ರಾಯರ ಸ್ತೋತ್ರ. ಬೆಳಗ್ಗೆ ಅಂದ್ರೆ ರಾತ್ರಿ ಏನೋ ಒಂದು ಕಾರ್ಯಕ್ರಮ ಇರುತ್ತೆ. ಅಂಥ ಕಡೆ ಸಿಗೋ ಅಕ್ಕಿ ಕಾಳಿದೆಯಲ್ಲ, ಅದು ತುಂಬಾ ಉತ್ತಮ.
ಹೌದು.
ನಾವು ಏನ್ ಮಾಡ್ತೀವಿ, ಯಾವತ್ತೋ ಒಂದು ದಿವಸ ಮಾಡ್ತೀವಿ. ನಮ್ಮ ಜಪ, ನಮ್ಮ ನೇಮ ನಿಷ್ಠೆಗಳನ್ನ ನೋಡಿದ್ರೆ ಅದಕ್ಕಿಂತ ಸಾವಿರಾರು ಪಟ್ಟು ಅಲ್ಲಿ ನಮಗೆ ಉತ್ತಮ ಫಲ ಸಿಗತ್ತೆ, ಆರಾಮಾಗಿ ಸಿಗತ್ತೆ ನಮ್ಗೆ.
ಹ್ಮ್.
ನಾವು ಕಷ್ಟಪಟ್ಟು ಯಾಕೆ ಮಂತ್ರಾಕ್ಷತೆಯನ್ನು ಮಾಡ್ಕೊಳ್ಬೇಕು? ಅದ್ರ ಬದಲು ಹೇಗಿದ್ರು ದೇವಸ್ಥಾನಗಳು ಸಿಕ್ಕೇ ಸಿಗತ್ತೆ, ಅಲ್ಲಿ ಹೋಗಿ ನಾವು ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡಿ ಅದರಿಂದ ಗುರುರಾಯರ ಅರ್ಚನೆ ಮಾಡಿ, ತೊಂದರೆ ಇಲ್ಲ. ಮತ್ತೆ ಇನ್ನೊಂದು ಮಂತ್ರಾಕ್ಷತೆ ಕಾಳನ್ನ ಅವ್ರು ಕೊಡ್ತಾರೆ ದೇವಸ್ಥಾನದಲ್ಲಿ. ಕೊಟ್ಟು ಕೂಡಲೇ ನಾವೇನ್ ಮಾಡ್ತೀವಿ, ಅದ್ರ ಮೇಲೆ ತುಳ್ಕೊಂಡು ಓಡಾಡ್ತಾ ಇರ್ತೀವಿ. ಆ ತರ ಆಗ್ಲೇಬಾರ್ದು. ನೀವು ಎಷ್ಟು ದೇವರ ಹತ್ರ ಅನುಗ್ರಹ ಪಡಿತೀರೋ ಗುರುಗಳ ಹತ್ರ, ಅಷ್ಟೇ ಅವಕೃಪೆಗೂ ಪಾತ್ರರಾಗುವಂತ ಅವಕಾಶ ಇದೆ. ಮಂತ್ರಾಕ್ಷತೆ ತಲೆ ಮೇಲೆ ಹಾಕೊಂಡಾಗ ಒಂದ್ ಎರಡು ಕಾಳು ಹಾಕೊಳ್ಳಿ, ತೊಂದ್ರೆ ಇಲ್ಲ. ಮುಷ್ಟಿ ಮುಷ್ಟಿ ತಗೊಂಡು ತಲೆ ಮೇಲೆ ಅಕ್ಕಿ ಕಾಳು ಹಾಕೊಂಡು ಎಲ್ಲಾ ಕಡೆ ಬೀಳ್ಸಿ, ಅದಕ್ಕಿಂತ ಒಂದ್ 2-3 ಕಾಳು ಹಾಕಿದ್ರು ಸಾಕು. ಏನೋ 2-3 ಕಾಳು ಹಾಕೊಂಡೆ ಏನೋ ಮಂತ್ರಾಕ್ಷತೆ ಹಾಕೊಂಡೇ ಆಗ್ಲಿಲ್ಲ ಅಂತ ಏನಿಲ್ಲ. ರಾಯರ ಒಂದು ಕಾಳು ಏನಿದೆ ಮಂತ್ರಾಕ್ಷತಾ ಕಾಳು, ಅದರ ಸ್ಪರ್ಶ ಆದ್ರೂ ಸಾಕು. ಅದರಿಂದ ಅದರಲ್ಲೂ ಕೂಡ ಎಚ್ಚರ ವಹಿಸ್ಬೇಕು ನಾವು. ಈ ತರ ಈ ಮಂತ್ರಾಕ್ಷತೆ ಏನಿದೆ ಅದು ಎಲ್ಲಿ ಗುರುಕುಲ ಅಧ್ಯಯನ ಮಾಡುವಂತಹ ವಿದ್ಯಾರ್ಥಿಗಳಿರ್ತಾರೆ ಅವರೆಲ್ಲ ವೇದ ಮಂತ್ರ ನಿರಂತರ ಹೇಳಿ ಅವರು ಕೈಯಲ್ಲೆಲ್ಲ ಕೊಡ್ತಾರೆ. ಪ್ರತಿನಿತ್ಯ ಪೂಜೆ ಮಾಡೋರು ಯಾರಿರ್ತಾರೆ ಅವ್ರ ಕೈಲಿ ಮಂತ್ರಾಕ್ಷತೆ ಕೊಡ್ತಾರೆ. ಕೊಟ್ಟು ಅವರೆಲ್ಲ ಒಂದ್ 10 ಜನ ಹಿಂಗ್ ನಿಂತ್ಕೊಂಡು ಹಿಂಗ್ ಕೈಲಿ ಹಿಂಗ್ ಇಟ್ಕೊಂಡು ಮಂತ್ರ ಹೇಳ್ತಾ ಇರ್ತಾರೆ. ಅದೊಂದು ಪವರ್ ಅದ್ರಲ್ಲಿ ಬರತ್ತೆ. ಆಗ ಈ ರೀತಿ ನೋಡಿದಾಗ ಎಲ್ಲ ದೃಷ್ಟಿಯಿಂದ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಮಂತ್ರಾಕ್ಷತೆ ಸ್ವೀಕಾರ ಮಾಡಿ, ಅದರಲ್ಲೂ ಯಾರು ಸನ್ಯಾಸಿಗಳಿರ್ತಾರೆ ಅವರ ಕೈಲಿ ಸ್ವೀಕಾರ ಮಾಡೋದು ತುಂಬಾ ಉತ್ತಮ ಅಂತ ಈ ಮುಖಾಂತರ ತಿಳಿಸ್ತಾ ಇದೆ.
ಖಂಡಿತ ಈ ಒಂದು ಮಂತ್ರಾಕ್ಷತೆಯ ಒಂದು ಮಹಿಮೆ ಹೇಳಿ ತೀರ್ದು ಅದರಲ್ಲಿ ನಾವು ಅದನ್ನ ಹೇಗೆ ಬಳಸಬೇಕು ಅನ್ನೋದನ್ನ ಆಚಾರ್ಯರು ಹೇಳಿದ್ದಾರೆ. ತುಂಬಾ ಧನ್ಯವಾದಗಳು. ಹೀಗೆ ಮತ್ತಷ್ಟು ರಾಯರ ಮಹಿಮೆಯನ್ನ ತಿಳ್ಕುವಂತಹ ಕಾರ್ಯ ನಾವು ಮಾಡೋಣ ಮುಂದಿನ ಸಂಚಿಕೆಯಲ್ಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
SriRaghavendraSwamy MatadaDarshana Sankalpaದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel.
ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.